ಟೂತ್ ಪೇಸ್ಟ್ ನಲ್ಲಿ ಉಪ್ಪು ಇದೆಯಾ?
ಚೆಕ್ ಮಾಡ್ಕೊ.
ನಿಮ್ ಕ್ಲಾಸಲ್ಲಿ ಎಲ್ಲರೂ ಫೇಲ್ ಆಗಿದ್ದೀರಾ. ಒಬ್ರು ಇರ್ತಾರೆ ಫೇಲು, ಇನ್ನೊಬ್ರು ಇರ್ತಾರೆ ಅಲ್ಟ್ರಾ ಫೇಲು. ರೋಡಲ್ಲಿ ನಾಯಿ ಹುಚ್ಚೋಯ್ತಿತ್ತು. ಹಾ, ಮ್ಯಾಚ್ ಆಗಿಲ್ಲ ಸರ್ ಇದು. ಹೌದಾ, ಬಾ ಮತ್ ಮ್ಯಾಚ್ ಮಾಡು. ಸರ್ ಸೆಟ್ಟಿಂಗ್ ಹೋದ್ಲು ಡೇಟ್ಗೆ. ಅಂಡ್ ಇದು ನನ್ ಮಚ್ಚ ಇದು. ಅಂಡ್ ಇದು ಮಾಡ್ದೆ ಸರ್, ಇವತ್ತಿಗೆ ಸಾಕು, ಆ ಕಡೆ ನಾಳೆ ಮಾಡ್ತೀನಿ.
ಇದು ನಾನಾ?
ಹಾ ಸರ್, ಹೆಂಗೆ ಕರೆಕ್ಟ್ ಮಾಡಿದಲ್ಲ.
ಟೆನ್ನಿಸ್ಗೆ ಬಾಲ್ ನಡಿ, ಕುತ್ಕೊ ನಡಿ.
ನನ್ನೇನ್ ಚೂತಿ ಅನ್ಕೊಂಡಿದ್ಯಾ ನೀನು? ಓಲೆ ಬಿಡು, ನನ್ನೇನೋ ಅನ್ಕಂಡೆ. ಇದು ಲೂಡೋ, ಇದು ಲೌಡೆ ಅಲ್ಲ.
ಲೌಡೇನಾ ನಾನು?
ಏ ಇಲ್ಲ ಮಚ್ಚ, ಲೂಡೋ ಲೂಡೋ ಆಡಕ್ ಕರಿತಿದ್ದೆ ಮಚ್ಚ ನಿನ್ನ.
ಬರೀ ಮಿಸ್ ಕಾಲ್ ನೀ ಕೊಡ್ತೀಯ, ನಾ ಬರ್ಲಾ? ಎರಡೇ ಬರ್ತಾ ಇದೀನಿ ನಾನು.
ಚೆನ್ನಾಗಿದೆ.
ಆಗ ಆಗದೇ ಇಲ್ಲ, ಬಂದೆ. ಏ ಆಟಗಳ ಏ
ಜೀವನ ಪೂರ್ತಿ ಆಡ್ಕೊಂಡಿರಲ್ವಾ?
ದೇವ್ರ ಮುಂದೆ ಅದು ಯಾವ ಬ್ರ್ಯಾಂಡ್ ಉದ್ನಿ ಕಡ್ಡಿ ಹಸ್ತಿದ್ದಿಲ್ಲ ಅಣ್ಣ ನೀನು? ಹೇಳ್ಯಾರ ಹೇಳವನು, ಅವ್ನು ಸಾಲ ಮಾಡಿರ ತೊಂಬರ್ತೀವಂತ ನಾವು. ಒಟ್ಟ ಚಲೋ ವರ್ಷ ಅಂತಿ ದೋಸ್ತ.
ಏನ್ ಗಂಗಕ್ಕ ಸಮಾಚಾರ? ಮಮ್ಮಿ ನೋಡಿ ಗಂಗಕ್ಕನ್ ವಯ್ಯಾರ. ಗಂಗಕ್ಕ ಬಂದೋಳಿ, ಎಲ್ಲಾರು ಫಾಲೋ ಮಾಡಿ. ಮಮ್ಮಿ ಮಮ್ಮಿ ನಾವ್ ಹಿಂಗಿರು ಸುಮ್ನೆ ಆಗ್ಬಿಡುತ್ತ. ಗಂಗಕ್ಕ ಒಂದ್ ಸಾಂಗ್ ಹೇಳಕ್ ಹೇಳಿ. ಅಯ್ಯೋ ಮದುವೆಯ ಈ ಬಂದ ಹೊಸ ರಾಗದಾನ ಬಂದ, ಹೊಸ ಹೆಣ್ಣುಗಳು ಹೊಸ ಗಂಡುಗಳು ಮೆರೆಯುವ ಸಂಬಂಧ.
ಕಾಫಿ ಕುಡಿಯಕೋಣ್ವಾ?
ಬೇಡ.
ಟೀ?
ನಾನ್ ಮೊದ್ಲೇ ಕುಡಿಯಲ್ಲ.
ಅಟ್ಲೀಸ್ಟ್ ಜ್ಯೂಸ್ ಆದ್ರೂ ಕುಡಿಯೋಣವಾ?
ಬೇಡ.
ಇವಳು ಯಾರೋ ಸಂಸ್ಕಾರಿ ಹುಡುಗಿನೇ ಅನ್ಸುತ್ತೆ, ಏನೇ ಕೇಳಿದ್ರು ಬೇಡ ಅಂತವಳೆ.
ಬಿಯರ್ ಕುಡಿಯಕ್ ಹೋಗೋಣವಾ?
ವಿಷಯ ಗೊತ್ತಾಯ್ತಾ?
ನನ್ ಮದುವೆ ಫಿಕ್ಸ್ ಆಯ್ತು.
ಹೌದಾ? ಯಾರು ಹುಡುಗಿ?
ಅದೇ ನಮ್ ಜೂನಿಯರ್ ಕೆಂಪಿ.
ಹೌದಾ? ನಮ್ ಕಲ್ತಂಗೆಲ್ಲ ಹೇಳಿದ್ಯಾ?
ಇಲ್ಲ, ಇವಾಗ ಹೇಳ್ಬೇಕು. ಮತ್ತೆ ಹೋಗಿ ಹೇಳದ.
ಏ ಇಲ್ ನೋಡ್ರಪ್ಪ, ನಮ್ ಪ್ರಕಾಶ ನಿಮ್ಗೆಲ್ಲ ಒಂದ್ ವಿಷಯ ಹೇಳ್ಬೇಕಂತೆ.
ಹೌದಾ? ಏನ್ ಹೇಳು?
ಏ ಅದೇ ನಮ್ ಜೂನಿಯರ್ ಕೆಂಪಿ.
ಹ್ಞೂ ಅವಳಾ? ಇವಾಗ ತಾನೇ ಅವಳ ಬಗ್ಗೆನೆ ಮಾತಾಡ್ತಾ ಇದ್ವಿ. ಸುರೇಶನ್ ಜೊತೆ ಸಿಕ್ಕಾಕೊಂಡ್ಬಿಟ್ಟಿದ್ಲಂತೆ ಫಾರೆಸ್ಟ್ ಅಲ್ಲಿ.
ಅಯ್ಯೋ ಹಂಗ ಹೇಳ್ಬಿಡಕಂಡ್ರೆ, ಅವನಿಗೆ ಅವನ್ ಜೊತೆ ಮದ್ವೆ ಫಿಕ್ಸ್ ಆಗೈತೆ.
ಹೌದಾ? ಒಳ್ಳೆ ಹುಡುಗಿ ಮದ್ವೆ ಆಗು.
ಬೆಳಿಗ್ಗೆ ಹತ್ತು ಗಂಟೆ ಆದ್ರೂ ಎದ್ದಿಲ್ವಲ್ಲ ನಿನ್ ಮಗ, ಅವನು ಗಂಡಸ ಹುಟ್ಟಿರೋದೇ ವೇಸ್ಟ್. ಏಯ್ ನೋಡೆ ನಿನ್ ಮಗ ಎಷ್ಟ್ ದಿನ ಅಂತ ಮನೇಲಿ ಬಿದ್ದಿರ್ತಾನೆ. ನನ್ ಮಗಳು ನೋಡೆ ಒಳ್ಳೆ ಗಂಡಸ್ತರ ದುಡ್ಕೊಂಡ್ ಬರ್ತಾನೆ. ಇವನು ಒಳ್ಳೆ ಬಸ್ರಿ ತರ ಮಲ್ಕೊಂಡೆ ಅವನೇ. ಥೂ. ಲೇಯ್ ರಾತ್ರಿ ಹತ್ತು ಗಂಟೆ ಆದ್ರೂ ಮೊಬೈಲ್ ಯೂಸ್ ಮಾಡ್ತಾವಲ್ಲ ಇವನು, ಗಂಡ ಜಾತಿಗೆ ಅವಮಾನ ಕಣೆ ಇವನು.
The next day.
ಲೇಯ್ ನೋಡೆ ಆ ಪಕ್ಕದ ಮನೆ ಸತೀಶ ನೋಡೆ, ಕಾರ್ ತಕೊಂಡು ಊರೆಲ್ಲ ಅಪ್ಪನ್ ರೌಂಡ್ ಹಾಕ್ತಾನೆ. ಇವನ್ನ ಗಂಡಸು ಅಂತ ಹುಡ್ಸಿರೋದ್ ನಾವು.
ಏಯ್ ಯಾಕೋ ನೀನ್ ಹಿಂಗಾದೆ? ಅಪ್ಪ ನೀನೇ ಅಂತೀರಲ್ಲಪ್ಪ, ಗಂಡಸಾದ್ರ ಮನೇಲಿ ಇರ್ಬಾರ್ದು, ಗಂಡಸ ದುಡಿಬೇಕು ಅಂತೇಳಿ. ಅದಕ್ಕೆ ಹೆಂಗಸಾಗ ಮನೆ ಇರೋಣ ಅಂತೇಳಿ. ಇವಾಗ ಬೈ ನೋಡೋಣ, ಬೈ ಇರೋಪ್ಪ, ಸ್ವಲ್ಪ ಹೇರ್ ಸ್ಟ್ರೈಟಿಂಗ್ ಮಾಡ್ಕೊಂಡ್ಬಿಡ್ತೀನಿ.
ನೀನ್ಯಾಕೆ ಬೆಳಗ್ಗೆ ಲೇಟಾಗಿ ಎದ್ದೇಳ್ತೀಯಾ?
ತಿಂಡಿ ದುಡ್ಡು ಉಳಿಯುತ್ತಲ್ಲ ಅದಕ್ಕೆ.
ಓ,
ನೀನ್ಯಾಕೆ ಲೇಟಾಗಿ ಮಲ್ಕೋತೀಯ?
ರಾತ್ರಿ ಹೊತ್ತು ಕಳ್ಳರು ಬರ್ತಾರಲ್ಲ ಅದಕ್ಕೆ.
ಕಳ್ಳರು ಬರ್ತಾರಾ ಇಲ್ಲ ನೀನೇ ಕಳ್ತನ ಮಾಡ್ತೀಯಾ?
ನೀನು ಎಕ್ಸಾಮ್ ಬರ್ತೀಯಲ್ವಾ, ಏನಾಯ್ತು?
ಪ್ರತಿ ಸಲ ಅಪ್ಪ ಪಾಸ್ ಆದಾಗ ಸ್ವೀಟ್ ಹಂಚೋರು, ಅದಕ್ಕೆ ಈ ಸಲ ಸ್ವೀಟ್ ದುಡ್ಡು ಉಳಿಸಿದ್ದೀನಿ. ನಿನ್ನ ಫ್ರೆಂಡ್ ಬೈಕ್ ಯಾಕೆ ಮಾರ್ದೆ?
ಬೈಕ್ ಇದ್ದಿದ್ರೆ ಅವನು ಆಕ್ಸಿಡೆಂಟ್ ಮಾಡ್ಕೊಂಡು ಸತ್ತೋಗ್ಬಿಡ್ತಿದ್ದ, ಅದಕ್ಕೆ ಮಾರ್ಬಿಟ್ಟೆ.
ಭೋಜ
ಹೇಳಿ.
ನಿನ್ನ ಹುಡುಗಿ ಬರ್ತಡೇ ಐತ್ಲೆ.
ಹೌದನ? ಏನ್ ಗಿಫ್ಟ್ ಕೊಟ್ಲಿ?
ಏ ನಮ್ ತಂಗಿ ಕೈಗೆ ಒಂದು ಉಂಗ್ರಿತ್ತಪ್ಪ, ಅದನ್ನ ಆಕಿ ಗೊತ್ತಾಗ್ಲಾರ ಅಂತ ತಗೊಂಡೋಗಿ ನಮ್ಮ ಹುಡುಗಿ ಕೊಟ್ಟಿನಿ. ಏ ಬಾಳ ಖುಷಿ ಆದ್ಲೆ.
ಲೇ ಹುಸ್ಸುಳ ಮಗನ, ಆ ಉಂಗ್ರನ ನಿಮ್ ತಂಗಿ ಕೊಡ್ಸಾಕ ಎಷ್ಟ್ ಕಷ್ಟಪಟ್ಟಿನ್ ಗೊತ್ತನ್ನ?
ಹೋಗಲ್ ಬಿಡಪ್ಪ, ಅದ್ ಯಾಗಾದ್ರೂ ಉಂಗ್ರ ನಿಮ್ ಮನೆಗೆ ಬಂತಲ್ಲ.
ಗಣೇಶ.
ಏನಣ್ಣ?
ಎಲ್ಗೋಯ್ತಿದ್ಯಾ ಗಣೇಶ?
ಕಪ್ತರಕ್ ಹೋಯ್ತೀನಣ್ಣ.
ತಿರುಗ್ಸ್ ಮಾತಾಡ್ತೀಯನೋ ನೀನು?
ಸ್ಕೂಲ್ ಬಟ್ಟೆ ಹಾಕೊಂಡು ಸ್ಕೂಲ್ ಹೋಗ್ತಿದ್ದಿಲ್ಲ, ಶಾರ್ಟ್ ಹತ್ರಕ್ಕೆ ಬರ್ತೀವಿ. ಸ್ಕೂಲ್ಗೆ ಹೋಯ್ತಿದ್ರೆ ಕೆಣಕ್ತಾರಲ್ಲ ಹುಡಕ್ತಾರಗಳ.
ಇದು ನಮ್ಮ ಅಪ್ಪ ಕೊಡ್ಸಿರೋ ಚಡ್ಡಿ ಐದ್ನೂರು ರೂಪಾಯಿ. ಇದು ನಮ್ಮ ಅಣ್ಣ ಕೊಡ್ಸಿರೋ ಚಡ್ಡಿ ಮುನ್ನೂರು ರೂಪಾಯಿ. ಇದು ನನ್ನ ಲವರ್ ಕೊಡ್ಸಿರೋ ಚಡ್ಡಿ ಇನ್ನೂರು ರೂಪಾಯಿ. ನೀನು ಕೊಡ್ಸಿದ್ಯಾ ನೂರು ರೂಪಾಯಿ ಚಡ್ಡಿ.
ತಂದೆ ಕೊಡಿಸೋ ಚಡ್ಡಿ ಪ್ರೈಮರಿ ಮುಗಿಯೋವರೆಗೆ, ಅಣ್ಣ ಕೊಡಿಸೋ ಚಡ್ಡಿ ಹೈಸ್ಕೂಲ್ ಮುಗಿಯೋವರೆಗೆ, ಲವ್ವರ್ ಕೊಡಿಸೋ ಚಡ್ಡಿ ಕಾಲೇಜ್ ಮುಗಿಯೋವರೆಗೆ, ದೋಸ್ತ ಕೊಡಿಸೋ ಚಡ್ಡಿ ಚಡ್ಡಿ ಹರಿಯುವರೆಗೆ, ಹರಿದು ಹೊಲಿಗೆ ಹಾಕುವರೆಗೆ.
ಅಮ್ಮ, ಅಣ್ಣ ಅವ್ರ ಹುಡ್ಗಿನ ಬ್ಲಾಕ್ ಮಾಡಿದಾನಂತೆ. ಆ ಅಕ್ಕ ಫೋನ್ ಮಾಡ್ಬಿಟ್ಟು ನನ್ಗೆ ಹೇಳ್ತೈತೆ.
ಯಾಕ ಹುಡ್ಗಿ ಬ್ಲಾಕ್ ಮಾಡಿದ್ಯಾ? ಏನಾಯ್ತು?
ಅಮ್ಮ ಒಂದ್ಸಲಿ ಚಂದ ಎರಡ್ ಸಲಿ ಚಂದ ಅಮ್ಮ. ಮಾತು ಮುಂಚೆ ನನ್ನ ಕರಿಯ ಕರಿಯ ಅಂತಿರ್ತಾಳೆ, ಅದಕ್ಕೆ ಬ್ಲಾಕ್ ಮಾಡ್ಬಿಟ್ಟೆ.
ಬ್ಲಾಕ್ ಮಾಡಿದ ತಕ್ಷಣ ಬೆಳಗಾಗ್ಬಿಟ್ಟ.
ರೊಕ್ಕ ಬೇಕಾ ಇಟ್ಟಂಗಿ ಬೇಕ?
ನನಗರ ಇಟ್ಟಂಗಿ ಬೇಕ್.
ಇಟ್ಟಂಗಿ ತೊಳತಾನೆ. ರೊಕ್ಕ ಬೇಕಾ ಇಟ್ಟಂಗಿ ಬೇಕ? ನನಗೂ ಇಟ್ಟಂಗಿ ಬೇಕ್. ನಾ ಇದ್ದೆ ಅಂದ್ರೆ ರೊಕ್ಕ ತಗೋತಿದ್ದಪ್ಪ. ಬೈ ರೊಕ್ಕ ಬೇಕಾ ಇಟ್ಟಂಗಿ ಬೇಕ?
ನನಗರ ಇಟ್ಟಂಗಿ ಬೇಕ್ ಬೈ.
ಬೈ ನೀ ಹುಚ್ಚದೇನೆ, ರೊಕ್ಕ ತಗೋಬೇಕಿಲ್ಲ?
ಇಲ್ಲ ಬೈ, ಅವ ಹುಚ್ಚದಾನ, ರೊಕ್ಕ ಇಸ್ಕೊಂಡ್ ತಿಕ್ಕೋ ಇಟ್ಟಂಗಿ ತೊಗೊಂಡ್ ತಲೆಗೆ ಹೇರ್ತಾನ.
ಇತ್ತೀಚೆಗೆ ನಮ್ಮ ಮನೆಯವ್ರ ಮ್ಯಾಗ ನನ್ ನಂಬಿಕೆ ಹೋಗ್ಬಿಟ್ಟೈತ್ ನೋಡೋಣ.
ಯಾಕ್ಲೆ ಮನೆಯವ್ರ ಮೇಲೆ ಯಾಕೆ ನಂಬಿಕೆ ಹೋಯ್ತಿ?
ಮೊಬೈಲ್ ತಗೋಬೇಕಂತ ನಮ್ಮ ಮನೆಯವ್ರ ತಗ ರೊಕ್ಕ ಕೇಳಿದ್ನೆ.
ರೊಕ್ಕ ಕೊಡಲ್ಲ ನಿನಗೆ?
ಕೊಡ್ಲಿಲ್ಲ, ಅದಕ್ಕೆ ಎರಡ್ ದಿವಸ ವಾಪಸ್ ಹೋದಿನಿ.
ಮತ್ ಮನೆಯವ್ರ ಏನಂದ್ರ?
ನನಗೆ ಕೇಳಲಾರ್ದೆ ನಮ್ಮ ಮೇಲ್ ಮೇಲಕ ಮಾತಾಡ್ತಾರ.
ಏನ್ ಮಾತಾಡಿದ್ರು?
ಅವ್ರ ಮಾತಾಡೋದ್ ಗೊತ್ತಾತ್ ನನಗೆ ಪೂರ ಕೊಡ್ಸೋದಿಲ್ಲ ಅಂತ.
ಹಾರಾಡೋ ಮೋಡಬಿಂದು ರೆಕ್ಕೆಗಳ ಮುರಿದುಕೊಂಡು ನಿಂತಿದೆ ಮಂಕಾಗಿ ಸುಮ್ಮನೆ.
ಯಾರ್ ನೀನು ಎಲ್ಲಂದ್ರ
ಗಾಡಿ ಗಾಡಿ ನಿಲ್ಸ್ ನನಗೆ, ಗಾಡಿ ನಿಲ್ಸು.
ಅವನ್ ಕಣ ಗಾಡಿ ಅದು ಸುಮ್ಮನೆ. ಸರಿ ಸರಿ ಹ್ಮ್ ಆಯ್ತು. ತಲೆ ಹಾಕು ಮಗ, ಮಲ್ಗು ಮಲ್ಗು ಮಲ್ಗು. ಕೈ ಹಾಕು, ಕಾಲ್ ಹಾಕು, ತಲೆ ಮೇಲೆ ಏನಾದ್ರು ಒಂದ್ ಇಟ್ಬಿಡು, ಸರಿ ಹೋಗ್ತತೆ.
ಏನ ಅಲ್ಲೇ ದನಿ ಹೋಗಕತ್ತಾನ, ದನಿ ಎದುರಿಗೆ ನೀನ ಸಾಮಾನ್ ಕೆರ್ಕಂತ ಕುಂತ್ಕೊಂಡಿಯಲ್ಲ, ಹೆಂಗ್ ತಿಳಿತೈತಿ?
ಇದು ನನ್ ಕೈ, ಇದು ನನ್ ಸಾಮಾನ. ನನ್ ಸಾಮಾನಕ್ ನನ್ ಕೈ ಹಾಕಿ ಕೆರ್ಕೊಂಬಕೈತೀನಿ. ಏ ನಿಮ್ ದನಿ ಸಾಮಾನಕ್ಕೆ ಕೈ ಹಾಕಿ ಕೆರೆದಿದ್ನ? ಪುಷ್ಪ ಪುಷ್ಪ ಅಂದ್ರೆ ಫ್ಲವರ್ ಅಂತಿದ್ಯಾ?
ಅಲ್ಲ, ಫೈರ್,
ವೈಲ್ಡ್ ಫೈರ್.
ಏನ ಫೈರ್ ಬಗ್ಗೆ ಗೊತ್ತೈತೆ, ವೈಲ್ಡ್ ಫೈರ್ ಬಗ್ಗೆ ಗೊತ್ತಲ್ಲ. ಏನಂಗಂದ್ರ?
ದೊಡ್ಡ ಬೆಂಕಿ.
ಹುಷಾರಪ್ಪೋ, ಆ ದೊಡ್ಡ ಬೆಂಕಿಯಾಗ ನಿನ್ ಸಾಮಾನನ್ನ ಸುಟ್ಕಿಟ್ಟು ಹೋಗಿ ಯಾವ ಸಾಮಾನು.
<laughs>
ಏನ್ಲ ಎಂಟೆ ಗೊತ್ತಾ, ತಿಗ್ದಲ್ಲ ಒಂದ್ ಸೊಟ್ಕ ಬಾಡಿಲ್ಲ ಅಂದ್ರೆ ಇಷ್ಟು ಬಿಲ್ಡಪ್ ತಗೋತಾ ಇದಿ.
ಏ ಕರೇಟ್ಲೆ ಯಾವನ್ ಗೆಲ್ತಿದ್ದಿಲ್ಲ ನಿಮ್ಗೆ ಲೋನ್ ಬಿಟ್ಟೆ ಅವನು.
ಶಿಷ್ಯ ತಕ ಬರ್ಲ ಲಾಂಗ.
ತಕೊಳ್ಳೋಣ ಇಕ್ಕೋ.
ಲಾಂಗ್ ತಕ ಬಾ ಅಂದ್ರೆ ಲಂಗ ತಕ ಬಂದಿದೀಯಲ್ಲ.
ಏ ಅಣ್ಣ, ಹೊಟ್ಟೆ ಸುಕ್ಕುತ್ತ ಹೋಗಿ ಎಗ್ರೆಸ್ ತಿನ್ಬರಮ್ಮ ಅಣ್ಣ.
ಹೆಣ ಬಿಟ್ಟು ಎಲ್ಲಿ ತಿಂತೀಯೋ?
ಏ ಅಣ್ಣ, ಅದೇನು ಆಗಲ್ ಬಾಣ.
ಏ ತಡಿ, ನಾನು ಬರ್ತಾನೆ.
ಏ ನೀ ಏನಿಲ್ಲ?
ನೀ ಏನಿಲ್ಲ ಅಂದ್ರ ನನ್ ಗಂಡನ ಅಂಗಡಿ ಐತಿ. ಅದ್ ಬಿಡ, ನೀ ಏನಿಲ್ಲ?
ನಾನು ನನ್ನ ಹೆಂಡತಿಗೆ ಮೇಕಪ್ ಸಾಮಾನ್ ತರಕ್ ಬಂದೇನೆ.
ಎಷ್ಟ್ ತಗೋಬೇಕು?
ಮೂರ್ ಸಾವಿರ ರೂಪಾಯಿ ತಗೋರಿ ಮೇಡಮ್.
ಫೋನ್ ಪೇ ಐತಲ್ಲ, ಬಂತ ನೋಡು.
ಹಾ ಬಂತ.
ಏನ್ ಬೇಕು ಸರ್?
ಅಂಡರ್ವೇರ್ ತೋರಿಸಿ ಅಕ್ಕ.
ಹಾ, ಸ್ವಲ್ಪ ಗ್ರ್ಯಾಂಡ್ ಆಗಿರೋ ತೋರಿಸಿ, ಫಂಕ್ಷನ್ ಹಾಕೊಂಡು ಹೋಗ್ಬೇಕು.
ಇರ್ಲಿ ಅಕ್ಕ, ಪ್ಯಾಕ್ ಮಾಡಿ.
ಏ ಒಂದ್ಸತಿ ಟ್ರಯಲ್ ನೋಡ್ಕೊಂಬ ಹೋಗು.
ಯಾರಮ್ಮ ಇವಳು
ಅಂಗಡಿಯಲ್ಲಿ ಟ್ರಯಲ್ ಇಲ್ಲ, ಬೇರೆ ಕಡೆ ಹೋಗಿ.
ಯಾವ ಎಲ್ಲ?
ಇನ್ಮೇಲೆ ಬರಲ್ಲ ನಿನ್ ಜೊತೆ.
ಯಾಕೋ
ಈ ತರ ತರಲೆ ಮಾಡ್ತಾ ಇದಾರೆ, ಯಾರೋ ಬರ್ತಾರೆ, ಕೊಡು ಬಿಲ್ಲು.
ನಾನೇನ್ ತರ್ಲೆ ಮಾಡ್ದೆ ಭಯ್ಯ? ಎಷ್ಟಾಯ್ತು?
ಬಂದಪ್ಪ ಹೀರೋ.
ಅಣ್ಣಪ್ಪ, ಇವನು ಒಂದ್ ಕನ್ಯಾ ನೋಡ್ಲಿ ಬಾಂಡಾಗ್ಯಾನ.
ಇವಂಗ ತಮ್ಮ ಏನ್ ಮಾಡ್ತಿ ಕೆಲಸ?
ಏನಿಲ್ಲ.
ಮನೆದೈತೆ.
ಅದು ಇಲ್ಲ.
ಹೊಲ?
ಹೊಲಾನು ಇಲ್ಲ.
ಏನೈತಿ?
ನಾ ಅಟ್ಲೀಸ್ಟ್ ನಾಚಿಕೆ, ಮಾನ, ಮರ್ಯಾದೆ ಇವೆಲ್ಲ ಐತೆ.
ಅದು ಇಲ್ಲ.
ಕನ್ಯಾ ಬೇಕಂತ ಮಾಸರ್ಸಿ.